Hi, hello, welcome back to my channel. ನಾನು ನಿಮ್ಮ Khalandar Nadaf. So ಇವತ್ತು ವಿಡಿಯೋ ಮಾಡ ಮಾಡುವ ಕಾರಣ ಏನಪ್ಪ ಅಂತಂದ್ರೆ, ಯಾಕೋ ನಮ್ಮ hubli ಕಡೆ ಒಂಥರ climate ಐತೆ. ಎಷ್ಟು ಹಾಕೊಂಡು ಬಿಸಿಲು ಇರ್ತೈತೆ. ಸೊ ಬಿಸಿಲು ಕಡಿಮೆ ಆಗ್ಬಿಟ್ಟೈತೆ. ಮಳೆ ಬರುವ ಸಾಧ್ಯತೆಗಳು ಐತೆ ಏನೋ ಗೊತ್ತಿಲ್ಲ, ಒಟ್ಟು ಕಾಣತೈತಿ ನೋಡ್ರಿ ನೀವು. ತೋರಿಸ್ತೀನಿ ಬೇಕಾದ್ರೆ ನಿಮ್ಗೆ. ಯಾಕಂತಂದ್ರೆ ಭಾಳ ಭಾಳ ಮಧ್ಯಾಹ್ನದಿಂದ ಇಲ್ಲೇ ನಾನು ಆಫೀಸ್ ಮುಗಿಸ್ಕೊಂಬಂದೆ. ಸೊ ಬಿಸಿಲು ಇರ್ಬೋದು, ಆಕೈತೆ, ಇನ್ನೂ ಜಾಸ್ತಿ ಆಕೈತೆ ಅಂತ ಮಾಡಿದೆ, ಬಟ್ ಬಿಸಿಲಾಗಿ ಇರಲಿಲ್ಲ. ಸೊ ಬಂದು ಮಲ್ಕೊಂಡಿದ್ದೆ. ಈಗ ಎದ್ದು ನೋಡಿದ್ರೆ ಫುಲ್ ಈಗ ಎಷ್ಟು ಐದು ಇಪ್ಪತ್ತೈದನ ಆಗೈತೆ. ಸೊ ಫುಲ್ ಮಳೆ ಬರೋ ಸಾಧ್ಯತೆನೇ ಐತೆ. ಬಟ್ ನೋಡಿರಿ, ಈ ಟೈಪ್ ಕಾಣತೈತೆ climate. ಒಂದು ಸ್ವಲ್ಪ ಈಗೀಗ ಸೌಂಡ್ ಬರತೈತೆ, ಗುಡುಗುದ ಮಿಂಚುನೂ ಇಲ್ಲ, ಒಟ್ಟು ಗುಡುಗು ಸೌಂಡ್ ಬರತೈತಿ. ಮಳೆ ಬರ್ಬೋದು ಅನ್ಸತ್ತೆ. ಮಳೆ ಬಂದ್ರೆ ಭಾಳ ಭಾಳ ಚಲೋ ಆಕೈತೆ ನಮಗೂ ಆ್ಯಕ್ಚುಲಿ. ಯಾಕಂತಂದ್ರೆ ತಂಪರ ಆಕೈತೆ ಸ್ವಲ್ಪ. ಇನ್ನೂ ಬಿಸಿಲು ಮನುಷ್ಯ ತಡ್ಕೊಳಕ್ಕಾಗಂಗಿಲ್ಲ ಬಿಸಿಲಿಗೆ, ಭಾಳ ಭಾಳ ಆಗ್ಬಿಟ್ಟೈತೆ. ಸೊ ಲಾಸ್ಟ್ ಬೀಜ ಎಲ್ಲ ಹಾಕಿದ್ದೆ ನಾನು. ಸೊ ಅದ್ರದ್ದು ನೋಡ್ಬೋದು ನಿಮ್ಗೆ ಕಾಣತೈತೆ, ಇವು ಗಿಡಗಳು ಹುಟ್ಟ್ಯಾವ. ಸೊ ಇವು ಮೆಣಸಿನ ಗಿಡಗಳು ಇವು. ಆಮೇಲೆ ಇದು ಬಂದ್ಬಿಟ್ಟು ಟೊಮೆಟೊ ಗಿಡ. ಇದು ಕಾಣತ್ತಲ್ಲ, ಇದು ಬಂದ್ಬಿಟ್ಟು ಆಲೂಗಡ್ಡೆ ಗಿಡ. ಸೊ ಒಮ್ಮೆ ಹಾಕಿ ನೋಡೋಣ ಹೆಂಗೆ ಬೆಳಿತೈತೆ ಅಂತಂದಿಲ್ಲ. ಸೊ ಹಾಕಿದ್ದೆ, ಗ್ರೋ ಆಗ್ತೈತಿ. ಹೊಸ ಒಂದು ಟೈಪ್ ಸ್ವಲ್ಪ ಹಂಗೆ ಸಣ್ಣ ಸಣ್ಣದಾಗಿ ಬ ಗಾರ್ಡನ್ ಮಾಡಿ ನೋಡೋಣ ಹೆಂಗೆ ಕಾಣ್ತೈತೆ, ಮತ್ತು ಮುಂದೆ ಬೆಳ್ಸಕ್ಕೆ ಬರ್ತೈತೆ ಅಂತಂದಿಲ್ಲ. ಮಮ್ಮಿ ಫಸ್ಟ್ ಟೈಮ್ ಮಾಡಿದ್ದೆ ಈ ಟೈಪೆಲ್ಲ. ಇದು ಮೆಣಸಿನ ಗಿಡ ಇವು ಹೆಂಗೆ ಕಾಣತ್ತ ನೋಡ್ರಿ. ಮಳೆ ನೀರಿಗೆ ಜಲ್ದಿ ಗ್ರೋ ಆಗ್ತಾವೆ. ಸೊ ಮಳೆ ಬಂತಂದ್ರೆ, ಸೊ ನಾವು ಇಲ್ಲಿ ನೀರು ಎಷ್ಟು ಹಿಡಿದ್ರು ಜಲ್ದಿ ಗ್ರೋ ಆಗಂಗಿಲ್ಲ. ನಾ ಬಂದಾಗದು ಮಳೆ ಬರ್ಬೇಕು. ಮಳೆ ಬಂತಂದ್ರೆ ತಾಬಡ್ತೋಬ ಬೆಳಿತಾವೆ, ಬಡ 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 ಬಿಡ್ತಾವೆ. ಗಾಯ್ಸ್, ನೋಡಿದ್ರಲ್ಲ. ಸೊ ನಾನು ಮಳೆ ಇದು ಆ್ಯಕ್ಚುಲಿ climate ಒಂದು ಭಾಳ ಡಿಮ್ ಆಗ್ಯದ್ರಿಂದ ನಾವು ಸ್ವಲ್ಪ ಡಿಮ್ ಆದಂಗೆ ಕಾಣತ್ತೇವೆ. ಸೊ ಹಿಂಗಾಗಿ ಒಂಥರ ನಮಗೂ ಸುಸ್ತು ಸುಸ್ತು ಅನ್ಸತ್ತೆ, ಯಾಕಂದ್ರೆ ಆರಾಮಿಲ್ದಂಗೆ ಅನ್ಸತ್ತೆ. ಯಾಕಂದ್ರೆ climate ಒಂದು ಸ್ವಲ್ಪ ಡಿಮ್ ಆತ, ನಾವು ಡಿಮ್ ಅನ್ಸತ್ತೆ. ಸೊ ಇಷ್ಟೇ ಹೇಳ್ಬೇಕಾಗಿತ್ತು, ತೋರ್ಸೋಕಾಗಿತ್ತು ನಮ್ಮ hubli ಒಳಗೆ ವಾತಾವರಣ ಈ ಟೈಪ್ ಆಗೈತೆ ಅಂತಂತೇಳಿ. ಸೊ ಅಷ್ಟೇ, ಮತ್ತೇನಿಲ್ಲ. ಆ್ಯಕ್ಚುಲಿ ಬೇರೆ ಒಂದು ವಿಡಿಯೋ ಮಾಡ್ಬೇಕು ಅಂದ್ಕೊಂಡೆ, ಬಟ್ ನಾನು ಬಂದು ನಿದ್ದೆ ಒಂದು ಇದ್ದಿದ್ದಿಲ್ಲ. ಸೊ ಹಿಂಗಾಗಿ ಮಕ್ಕೊಂಬಿಟ್ಟೆ ನಾನು. ಹ್ಞೂ ತಡಿಪ, ಸಂಜೆ ಮುಂದಾರೆ ನೋಡೋ ಏನಾರ ಒಂದು ವಿಡಿಯೋ ಮಾಡೋಣ ಅಂತ ನಾನು ಅಂದ್ಕೊಂಡೆ, ಯಾವುದೂ ಸಿಗಲಿಲ್ಲ. ಸೊ ಕಂಟೆಂಟ್ ಸೊ ಇದ್ರ ಬಗ್ಗೆ ಹೇಳ್ಬೇಕು ಅನ್ನಿಸ್ತು, ಮಾಡ್ಬೇಕು ಅನ್ನಿಸ್ತು. ಸೊ ಅದಕ್ಕೆ ನಾನು ಇದೊಂದು ವಿಡಿಯೋ ಮಾಡಿದೆ. ಸೊ ಎಲ್ಲರೂ ನನ್ನ ಎಲ್ಲ ಆದರೂ ಅಲ್ಲೇನೋ ತಪ್ಪೇನಿದ್ರೆ ಕ್ಷಮಿಸ್ರಿ. ಸೊ ಅಷ್ಟೇ ನಾನು ಕೇಳ್ಕೋದೆ. ನಾನು ನಿಮ್ಮ ಪ್ರೀತಿಯ Khalandar. Thank you for watching my video. So next ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Okay, thank you guys, thank you.